ಸಂವಾದದ ಮೂಲಕವೇ ಸಂಧಾನದ ಮೂಲಕವಾಗಿ ಎಲ್ಲೇ ಒಂದು ಕಡೆ ಗುರುಗಳಿಗೆ ಮನಸ್ಸಿಗೆ ನೋವಾಗೋ ರೀತಿಯಲ್ಲಿ ಕೆಲವೊಂದು ಬೆಳವಣಿಗೆ ಆಗಿದ್ದು ಎಲ್ಲ ಮಠಗಳ ಮಟ್ಟ ಇರ್ತಕ್ಕಂಥ ಸಹಜ ನನಗೆ ಭಾಳ ನೋವಾಗೈತಿ ಇತಿಹಾಸದೊಳಗಡೆ ಯಾವತ್ತು ನನ್ನ ಪೀಠ ಬಡವ ಬಲ್ಲಿದ ಸ್ತ್ರೀಮಂತನ ಬೇದಲಾಡ್ದೇ ದೀನ ದಲಿತನ ಬೇದಾಡ್ದಾನೆ ಯಾವತ್ತು ತೆಗೆದಿರ್ತಕ್ಕಂಥ ಮುಕ್ತವಾಗಿ ಬಾಗಿಲು ಯಾವತ್ತೂ ಓಪನ್ ಆಗಿರ್ತಕ್ಕಂಥ ನನ್ನ ಮಠಕ್ಕೆ ನನ್ನ ಬಾಗಿಲೇ ಹಾಕಿದ್ದಿಲ್ಲ ಬಟ್ ಬಸವನ ತತ್ವ ಅಂತ ಅಂತ ಸಂದೇಶದ ಕಾರಣಕ್ಕೋಸ್ಕರ ಎಂದೂ ನಾನು ಮಟ್ಟಕ್ಕೆ ಬಾಗಲಾಕಿದ್ದಿಲ್ಲ ಆದರೆ ನಮ್ಮ ಕೆಲವು ಭಕ್ತಾದಿಗಳು ನಮ್ಮವರೇ ಗೊತ್ತಿಲ್ಲದೇ ಯಾವುದೋ ಕಾರಣಕ್ಕೆ ಬಾಗಿಲಾಕಿದ್ರು ಅದು ಮನಸ್ಸಿಗೆ ನೋವಾಗಿತ್ತು ಇವತ್ತೆಲ್ಲ ನಮ್ಮ ಒಣಗೊಂದು ತಾಲೂಕಲ್ಲಿ ನಮ್ಮ ಪೀಠ ಇರೋದು ತಾಲೂಕಲ್ಲಿ ಇವತ್ತು ಜಮಖಂಡಿ ರಬ್ಕೈ ಬನಹಟ್ಟಿ ತೀರ್ದಾಳ ಗದಗ ಧಾರವಾಡ ಬಿಜಾಪುರ ಜಿಲ್ಲೆ ಎಲ್ಲ ಕಡೆಯಿಂದ ಸಮಾಜ ಬಂದು ಸ್ವಯಂ ಸ್ವ ಯಾರು ಕರೆ ಕೊಟ್ಟು ಎಲ್ಲರೂ ಬಂದು ಮತ್ತೊಂದು ಸಾರಿ ನಮ್ಮ ಶ್ರೀಪೀಠದ ಧರ್ಮದ ಶಕ್ತಿಯಲ್ಲಿ ಮಾತುಕತೆ ಮಾಡಿ ನನ್ನ ಕರ್ಕೊಂಡು ಮಟ್ಟಕ್ಕೆ ಹೋಗ್ತಾ ಇದ್ದಾರೆ ಈ ಮೂಲಕವಾಗಿ ಆ ಸಂಘರ್ಷ ಆಗೋದು ಬೇಡ ಸಂಧಾನ ಮುಖಾಂತರವಾಗಿ ಅದು ಸಂತೋಷದಿಂದ ನಾವೆಲ್ಲರೂ ಇವತ್ತು ಗುರುಪೂರ್ಣಿಮೆನ ಆಚರಿಸೋದಂತೇಳಿ ಈಗ ನಾನು ಕರ್ಕೊಂಡು ಹೋಗಕ್ಕೆ ನಮ್ಮ ಕೂಡಲ ಸಂಘದ ಭಕ್ತರೇ ಬಂದರೆ ಅವರೇ ಬಂದರೆ ಅವರ ಮಾತಿಗೆ ಬೆಲೆ ಕೊಟ್ಟು ಒಂದು ಏಳು ಜನ ಹಿರಿಯರ ಕಮಿಟಿ ಮಾಡಿವಿ ಮುಂದಿನ ಘಟನೆ ಅವರೆಲ್ಲ ಬಂದಂಥವ್ರು ನಮ್ಮ ನಮ್ಮ ಭಾಗದಲ್ಲಿ ನಾವು ಶಾಖಾ ಮಟ್ಟ ಮಾಡ್ತೀವಿ ಅಂತ ನಾನು ಕರ್ಕೊಂಡು ಹೋಗ್ಕೊಂಡಿದ್ದೀನಿ ಬನಹಟ್ಟಿ ಭಾಗದಲ್ಲಿ ನಾಲ್ಕು ಎಕರೆ ಜಮೀನು ಧಾರವಾಡ ಭಾಗದಲ್ಲಿ ನಾಲ್ಕು ಎಕರೆ ಜಮೀನು ಮತ್ತು ಉಣ್ಣಿಲ್ಕಲ್ ತಾಲೂಕಲ್ಲಿ ಸಹ ಭಕ್ತಾದಿಗಳು ಎಲ್ಲ ಕಡೆ ಶಾಖಾ ಮಟ್ಟ ಮಾಡ್ತೀವಿ ಸಿ ಸಿ ಪಾಟೀಲರು ನರಗುಂದಲ್ಲಿ ಶಾಖಾ ಮಟ್ಟ ಮಾಡ್ತಾರೆ ಎಲ್ಲರೂ ಶಾಖಾ ಮಠ ಮಾಡ್ಕೊಂಡು ಪೀಠ ಕೂಡಿಸ್ತಿರಲಿ ಶಾಖಾ ಮಟ್ಟ ಮಾಡ್ಕೊಂಡು ನಿಮ್ಮ ನಿಮ್ಮದು ತೊಂದರೆ ಆಗಬಾರ್ದು ನಿಮ್ಮ ನೋವು ಆಗಬಾರ್ದಿದ್ವಿ ಅದು ಯಾವುದೂ ಬೇಡ ನಿಮ್ಮದು ಬೆಳವಣಿಗೆ ಮಾಡೋಣ ಈಗ ಎಲ್ಲರೂ ಸೇರಿಕೊಂಡು ಸಿ ಪೀಠ ಕರ್ಕೊಂಡು ಹೊಂಟಾರೆ ನಾನು ಅಲ್ಲಿ ಹೋಗಿರ್ತೀನಿ ಆ ಮೂಲಕವಾಗಿ ಸಣ್ಣ ಪುಟ್ಟ ಏನೇ ಸಮಸ್ಯೆಗಳಿದ್ರು ನಮ್ಮ ಸಮುದಾಯದ ಅನೇಕ ಗಣ್ಯ ವ್ಯಕ್ತಿಗಳು ಇದ್ದಾರೆ ಅವ್ರು ಕರ್ಕೊಂಡು ಆದಷ್ಟು ಬೇಗ ಅವ್ರ ಜೊತೆಯಲ್ಲಿ ಕೂತ್ಕೊಂಡು ಚರ್ಚೆ ಮಾಡಿ ಮುಂದಿನ ಘಟನೆಗಳು ಎಂದೂ ಆಗಬಾರ್ದು ಅಂತ ಯಾಕಂದರೆ ನಾನು ಮಾತ್ರ ಹೋರಾಟ ಯಾವ ಕಾರಣಕ್ಕೂ ಬಿಡೋಕ್ಕೆ ಸಾಧ್ಯ ಇಲ್ಲ ಹೋರಾಟ ನನ್ನ ಉಸಿರು ನಾನು ಸಮಾಜ ಕಟ್ಟಕ್ಕೆ ಬಂದೀನಿ ಯಾವುದೇ ಇಟಿಗೆ ಸಿಮೆಂಟಿನ ಪೀಠವನ್ನು ಕಟ್ಟಕ್ಕೆ ಬಂದಿಲ್ಲ ನನ್ನ ಬದುಕಿನ ಕಣಕಣದಲ್ಲಿ ಸಹ ನಾನು ಸಮಾಜಕ್ಕೋಸ್ಕರ ಬದುಕಿದ್ದೀನಿ ಸಮಾಜ ಬದುಕಿಸ್ತೀನಿ ಸಮಾಜಕ್ಕೋಸ್ಕರ ಬದುಕ್ತೀನಿ ನನಗೆ ಯಾವುದೂ ಆಸೆ ಇಲ್ಲ ನನಗೆ ಯಾವುದೂ ಬೇಕಾಗಿಲ್ಲ ನನಗೆ ಯಾವುದೂ ಶಾಶ್ವತ ನನಗೆ ಜನಪ್ಪ ಜನಪು ನನ್ನ ಭಕ್ತರು ಮುಖ್ಯ ನಾನು ಯಾವಾಗ ಹೋರಾಟ ಶುರು ಮಾಡಿದ್ನ ಐದು ವರ್ಷಗಳ ಕಾಲ ನನ್ನಲ್ಲಿ ಯಾವ ರೀತಿಯಾದಂಥ ಭಾವನೆ ಬಂದಿದೆಯಪ್ಪ ಅಂದರೆ ನಾನು ನಾಲ್ಕು ವರ್ಷ ಕಾಲ ಮಟ್ಟದಾಗ ಇಲ್ಲೇ ಅಲ್ಲ ನನ್ನ ಭಕ್ತರ ವಾಸ ಮಾಡುವಂಥ ನನ್ನ ಸಮುದಾಯದ ಹಳ್ಳಿಗಳೇ ನನ್ನ ಕೂಡಲ ಸಂಘವಾಗಿದೆ ನನ್ನ ಭಕ್ತರ ಮನೆಗಳೇ ನನ್ನ ಸರಿಪೀಠವಾಗಿದೆ ಈ ರೀತಿಯಾಗಿರ್ತಕ್ಕಂಥ ಬದುಕೊಂಬಂದಿರತಕ್ಕಂಥ ಬಸವಣ್ಣನದಲ್ಲಿ ಇಂಥ ಘಟನೆ ಮುಂದೆ ಆಗಬಾರ್ದು ಯಾರೇನೇ ಗೊತ್ತಿಲ್ಲದೆ ಬೇರೆ ಬೇರೆ ಏನೇ ಮಾಡಿರ್ಬೋದು ಅವರೆಲ್ಲ ನನ್ನವರು ಅವ್ರ ಬಗ್ಗೆ ಯಾವ ಕಾರಣಕ್ಕೂ ನಾನು ತಪ್ಪು ತಿಳ್ಕೊಳೋದಿಲ್ಲ ಮುಂದೆ ಏನೇ ದಿವಸ ಅವರೆಲ್ಲ ನಮ್ಮ ಶಿಶು ಮಕ್ಕಳು ಹಾಗಾಗಿ ಗುರು ಮತ್ತು ಶಿಷ್ಯರ ಸಂಬಂಧ ಮುಕ್ತವಾಗಿ ಮಾತುಕತೆ ಮುಖಾಂತರ ಹೋಗೋಣ ನಮ್ಮ ಭಕ್ತರಿಗೆ ಮನಸ್ಸು ರೀತಿಯಲ್ಲಿ ನಡ್ಕೊಂಡು ಹೋಗೋದು ಬೇಡ ಅಂತೇಳಿ ಮೂಲಕ ಮತ್ತೊಮ್ಮೆ ಮನವಿ ಮಾಡಿಕೊಂಡು ನಮ್ಮ ಸಮಾಜ ಬಂದರೆ ಕೆಲ ಯಾರಸ ನಿರೇಶ ಒಳಪಡಬೇಡ್ರಿ ಹಿಂಗೆ ಆಯ್ತು ಅಂತೇಳಿ ಇವೆಲ್ಲ ಒಂದು ಹೋರಾಟ ಮಾಡೋಕ್ಕಂಥ ಸಂಘರ್ಷಗಳಿರುವಂಥದ್ದು ಸಹಜ ಅದು ಬಸವಣ್ಣನ ಕಾಲಕ್ಕೂ ಇತ್ತು ಅಂಬೇಡ್ ಕಾಲ ಕಾಲಕ್ಕೂ ಇತ್ತು ಎಲ್ಲರ ಬದುಕಿನ ಕಾಲಕ್ಕೂ ಇಂಥ ಹೋರಾಟ ನಡೆಯುವ ಸಂದರ್ಭದಲ್ಲಿ ಅವರಿಗೆ ನೋವಾಗುವಂಥ ಘಟನೆಗಳು ಆಗುವಂಥ ಸಹಜ ಆ ನೋವನ್ನು ಉಂಕೊಂಡು ನಾನು ಅಂಜುಂಡನಾಗಿ ಮತ್ತೆ ಸಮಾಜವನ್ನು ಉತ್ಸಾಹ ಸ್ಥಿತಿ ಕಂಡು ಹೋಯ್ಯೋ ಪ್ರಯತ್ನ ಮಾಡ್ತೀನಿ ನನ್ನಿಂದ ನಾನು ಈ ಘಟನೆಗಳಿಂದ ಯಾರೋ ಭಕ್ತರಿಗೆ ಮನಸ್ಸು ನೋವಿದೆ ದಯವಿಟ್ಟು ಮನಸ್ಸು ಬೇಜಾರು ಮಾಡ್ಕೋಬೇಡ್ರಿ ನಿಮ್ಮ ನೋವಿನಲ್ಲಿ ನಾನು ಇದ್ದೀನಿ ಸಮಾಜವನ್ನು ಕಟ್ಟೋ ಕೆಲಸಕ್ಕೆ ನೀವೆಲ್ಲರೂ ಹೆಂಗೆ ಕೈ ಜೋಡಿಸಿದ್ರಿ ಅದೇ ರೀತಿ ಕೈ ಜೋಡಿಸಿ ಅಂತೇಳಿ ಮತ್ತೊಮ್ಮೆ ತಮ್ಮ ಹೇಳಿ ಮನವಿ ಮಾಡಿಕೊಂಡು ಮುಂದೆ ಮೂಲ ಪೀಠಕ್ಕೆ ಯಾವುದು ಧಕ್ಕೆ ಆಗಬಾರ್ದನ್ನ ಕಾರಣಕ್ಕೆ ಇವತ್ತು ಸಭೆ ಒಳಗೆ ಎಲ್ಲರೂ ಅಭಿಪ್ರಾಯಪಡಿಸಿದರು ನಮ್ಮ ತಾಲೂಕಿನ ಮುಖಂಡರುಗಳೆಲ್ಲ ಕೂಡಿ ಯಾರಿಗೂ ಯಾರಿಗೂ ಮನಸ್ತಾಪಗಳಿಲ್ಲ ಈ ಹೋರಾಟ ಕೆಲವರು ಅಂತ ನನಗೆ ಹೋರಾಟ ಮುಂದುವರಿಸ್ತೀನಿ ಅಂತ ನಾನಂದು ಮುಂದುವರಿಸ್ಬಾರ ಮುಂದುವರ್ಸ್ಬಾಡ್ರವ್ರಿಗೆ ಕೆಲವು ಟೈಮ್ನಲ್ಲಿ ಅವರು ಮುಂದುವರೆಸ್ದಾಗ ನೋವಾಗ ಸಹಜ ನಾನು ನನಗೆ ಸಮಾಜ ಜವಾಬ್ದಾರಿ ಕೊಟ್ಟಿದೆ ಟು ಇಯರ್ಸ್ ಸಿಗೋವರೆಗೂ ಹೋರಾಟ ಪ್ರಮಾಣ ಮಾಡಿದ್ದೀನಿ ಆ ಪ್ರಮಾಣ ಬಿಡಬಾರ್ದು ನಾನು ಹೋರಾಟ ಮಾಡೋಕ್ಕೀನಿ ಕೆಲವು ನನ್ನ ಜೊತೆ ಹೋರಾಟ ಬರೋಕೆ ಇಷ್ಟ ಇಲ್ಲಪ್ಪ ಅಂದರೆ ಅವರು ನಾವು ಅವ್ರಿಗೆ ನಾನು ಏನು ತಪ್ಪು ತಿಳ್ಕೊಳಲ್ಲ ಅವ್ರ ಮೋರಿ ಆದರೆ ಹೋರಾಟ ಮಾಡುವಂಥ ಸಂದರ್ಭದಲ್ಲಿ ಸಣ್ಣ ಪುಟ್ಟ ತಪ್ಪುಗಳಾಗೋದು ಸಹಜ ಅದನ್ನು ತಿದ್ಕೊಳ್ಳೋ ಪ್ರಯತ್ನವನ್ನು ಅವರೂ ಮಾಡಲಿ ನಮ್ಮಿಂದ ಏನಾದರೂ ನಿಮಗೆ ಮನಸ್ಸಿನೂ ರೀತಿಯ ರೀತಿಯನ್ನು ಘಟನೆ ಆದರೆ ನಾನು ಸರಿಪಡಿಸ್ಕೋ ಪ್ರಯತ್ನವನ್ನು ಮಾಡ್ತೀನಿ ಅಂತ ಹೇಳಿ ಮೂಲಕ ಉತ್ತಮ ನೋಡ್ರಿ ಅವರೆಲ್ಲರೂ ಅದೇ ಭಾಳ ಬೇಜಾರಾಗಿತ್ತು ನನ್ನ ಮಟ್ಟದ ರಕ್ಷಣೆಗೋಸ್ಕರವಾಗಿ ಕಳೆದ ಮೂರುವರೆ ತಿಂಗಳಿಂದ ಏನು ಘಟನೆಗಳಾಗ್ತದೆ ಗುರುಗಳಿಗೆ ಯಾವುದೇ ಕಾರಣಕ್ಕೂ ತೊಂದರೆ ಆಗಬಾರ್ದು ಅಂತ ನನ್ನ ರಕ್ಷಣೆಗೋಸ್ಕರವಾಗಿ ತಮ್ಮ ಮನೆತನವನ್ನು ತಮ್ಮ ಹೆಂಡತಿ ಮಕ್ಕಳನ್ನು ಬಿಟ್ಟು ನಮ್ಮ ಜೊತೆಯಲ್ಲಿ ಸೇವೆ ಬಂದವರು ಪೀಠದಲ್ಲಿ ಮೂರು ತಿಂಗಳಿಂದ ಅವ್ರು ನಾವು ಪಗಾರ ಕೊಟ್ಟಿಲ್ಲ ಅವ್ರು ಯಾರಿಗೆ ಪ್ರಾಣ ರಕ್ಷಣೆಗೋಸ್ಕರವಾಗಿ ಮಠದ ಅಭಿವೃದ್ಧಿಗೋಸ್ಕರವಾಗಿ ತಮ್ಮ ಮನೆಯಲ್ಲಿ ಊಟ ಮಾಡಿ ತಮ್ಮನೆ ಹೆಂಡತಿ ಮಕ್ಕಳನ್ನ ಬಿಟ್ಟು ಮಟ್ಟಕ್ಕೋಸ್ಕರ ಬಂದಂಥರು ಮಲ್ಲಂಗೂಡ ಪಾಟೀಲ್ ಅಂತೇಳಿ ಗುಲ್ಬರ್ಗ ಜಿಲ್ಲಾ ಅಧ್ಯಕ್ಷರವರು ಅವರೆಲ್ಲರಿಗೂ ಭಾಳ ಚಿರಪರಿಚಿತರು ಬಾಪುಗೌಡ ಪಾಟೀಲು ಗುಲ್ಬರ್ಗ ಜಿಲ್ಲೆ ನೌಕರ ಘಟಕ ಅಧ್ಯಕ್ಷರು ಎಲ್ಲರೂ ಬೇಕಾದಂಥ ವ್ಯಕ್ತಿ ದೇವಲಾಪುರ ಅಂತೇಳಿ ಪಂಚಸೇನೆ ತಾಲೂಕು ಅಧ್ಯಕ್ಷರಾದ ಮೈಲಂಬ ಮತ್ತೊಬ್ಬರು ನಮ್ಮ ಸುರೇಶ್ ಹೊಸಪೇಟೆ ಅಂತೇಳಿ ಪಂಚಮಶ ರೈತ ಘಟಕದ ಜಿಲ್ಲಾ ಮತ್ತೊಬ್ಬರು ನಮ್ಮ ಸಮಾಜದ ಭೀಮನಗೌಡ ಅಂತ ನಮ್ಮ ಕಾರಣ ವಾಹನವನ್ನು ಫ್ರೀಯಾಗಿ ಚಾಲನೆ ಮಾಡೋ ಒಬ್ಬ ಚಾಲಕರು ಬಂದಂಥವ್ರು ಅವರಾಗೆ ಬೀಗ ಇಸ್ಕೊಂಡು ಬೀಗ ಮಠದಲ್ಲೇ ತರಬಾರ್ದು ಯಾರು ಏನು ಬೀಗ ಹಾಕಿದ್ದೆ ಮೊದಲನೇ ತಪ್ಪು ಬೀಗ ಹಾಕಬಾರ್ದು ದೇವಸ್ಥಾನಗಳಿಗೆ ಮಠಮಂದರಿಗೆ ಯಾರು ಬೀಗ ಹಾಕ್ಬಾರ್ದು ಬೀಗವನ್ನು ಅವ್ರು ತೆಗೆಸ್ಕೊಂಡು ಬೀಗ ತೆರಬಾರ್ದು ಇಂಥರ ಮೇಲೆ ಎಫ್ ಐ ಆರ್ ಹಾಕೋದು ಮಾಡಬಾರ್ದಂತ ಯಾರೂ ದ್ವೇಷಗಳೆಲ್ಲ ಯಾವ ಕಾರಣಕ್ಕೂ ಪೊಲೀಸ್ ಮೆಟ್ಲಿಗೆ ಎಂದೂ ಹೋಗ್ಬಾರ್ದು ಆಗಿತ್ತು ಆ ನೋವು ಮಾತ್ರ ನನಗೈತದೆ ಆ ನೋವು ಭಾಳ ಐತಿ ಅದು ಬೀಗ ಹಾಕಿದ್ದು ಮತ್ತು ಎಫ್ ಐ ಆರ್ ಹಾಕಿದ್ದು ನಾವು ಭಕ್ತರಿಗೆ ನೋವಾಗೈತಿ ಭಕ್ತರಿಗೆ ಎಫ್ ಐ ಆರ್ ಆದಾಗ ನಾನು ಹೋರಾಟ ಮಾಡ್ತಿದ್ದೆ ಇವತ್ತು ನನ್ನ ಕಾರಣಕ್ಕೆ ಭಕ್ತರಿಗೆ ಎಫ್ ಐ ಆರ್ ನೋವು ಇದೆ ಆದಷ್ಟು ಅಂಥದ್ದು ಆಗಬಾರ್ದು ಅದನ್ನು ಸರಿಪಡಿಸೋ ಪ್ರಯತ್ನವನ್ನು ಸಂಬಂಧಪಟ್ಟವ್ರು ಮಾಡಲಿ ಅಂತೇಳಿ ಈ ಮೂಲಕ ಇಚ್ಛೆಪಡ್ತೀವಿ ವಿಳಂಬ ಆಗಿದ್ದು ಏನಪ್ಪ ಅಂದರೆ ಸೊ ಜವಾಬ್ದಾರಿಯನ್ನು ಜವಾಬ್ದಾರಿಯನ್ನು ನಮ್ಮ ಸಚಿವರಾಗಿರ್ತಕ್ಕಂಥ ಮಾಜಿ ಸಚಿವರು ವಿನಯ್ ಕುಲ್ಕರ್ಣ್ರು ತೆಗೆದುಕೊಂಡಿದ್ರು ಅವ್ರು ಸ್ವಲ್ಪ ಅಡೆತಡೆಗಳು ಆದ ಕಾರಣಕ್ಕೆ ಈ ಒಂದು ಸಂಧಾನ ಮಾಡೋ ಪ್ರಯತ್ನ ಮಾಡಲಿಕ್ಕೆ ಇನ್ನು ಯಾರೂ ಮುಂದೆ ಬಂದಿಲ್ಲ ಮತ್ತು ಸಂದರ್ಭಗಳು ಬರ್ತವೆ ನಮ್ಮ ಸಮಾಜ ಹಿರಿಯರದ ಆ ಹಿರಿಯರ ಮುಖಾಂತರವಾಗಿ ಆದಷ್ಟು ಬೇಗ ಆ ಪ್ರಕ್ರಿಯೆಗೆ ನಾವು ಚಾಲನೆ ಕೊಡ್ತೇವೆ ನಾನು ಸತ್ಯವನ್ನು ಆ ನಾನು ನಮ್ಮ ಮುಖ್ಯಮಂತ್ರಿ ಭಾಳ ಆತ್ಮೀಯರು ಮೀಸಲಾತಿ ವಿಚಾರಕ್ಕೆ ಸ್ಪಂದನೆ ಮಾಡ್ಲಿಂತ ನೋವಿತ್ತು ನೂ ಹೇಳ್ಕೊಂಡೆ ತಪ್ಪೇನ ಐತಿ ಯಡಿಯೂರಪ್ಪರ ಸ್ಪಂದನೆ ಮಾಡಿದಾಗ ನೋವು ಹೇಳ್ಕೊಂಡೇನೆ ಜಗದೀಶ್ ಶೆಟ್ಟರು ಸ್ಪಂದನೆ ಮಾಡದಿದ್ದಾಗ ನೋವು ಹೇಳ್ಕೊಂಡೇನೆ ಬೊಮ್ಮೆ ಸ್ಪಂದನೆ ಮಾಡೋದು ನೂ ಅಲ್ಲ ಪಾಪ ಅವ್ರ ಮನೆ ಬಾಯಿಲಿ ಸತ್ಯಾಗ್ರಹ ಮಾಡಿರು ಹಂಗೆ ಅನ್ಕೊಳ್ಳಿ ತಪ್ಪಾಗಿ ತಿಳ್ಕೊಳ್ಬೇಕು ನಾವು ವ್ಯಕ್ತಿಗತ ವ್ಯಕ್ತಿಗ ವ್ಯಕ್ತಿ ವಿರುದ್ಧ ಇದೆ